Hi friends, welcome to my channel Nishu online services. Annabhagya ಯೋಜನೆಯಲ್ಲಿ ಸರ್ಕಾರ ಈಗ ಮತ್ತೆ ಒಂದು ಹೊಸ ರೂಲ್ಸನ್ನು ಜಾರಿಗೆಗೊಳಿಸಿದೆ. ಇದು ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಈ ಜನವರಿ ತಿಂಗಳಿನ ಅನ್ನಭಾಗ್ಯ ಯೋಜನೆಯಲ್ಲಿ ಈಗ ಹೊಸ ರೂಲ್ಸನ್ನು ತಂದಿದ್ದಾರೆ. ಹಾಗೆ ಇಲ್ಲಿ ತುಂಬ ಜನಕ್ಕೆ ಈ ಒಂದು ಜನವರಿ ತಿಂಗಳಿನ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರೋದಿಲ್ಲ ಅಂತ ಇಲ್ಲಿ ಸರ್ಕಾರದವರು ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಹಾಗಾದರೆ ಯಾಕೆ ಹಣ ಬರಲ್ಲ, ಯಾರಿಗೆಲ್ಲ ಹಣ ಬರಲ್ಲ ಅಂತ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ, ಈ ಇನ್ಫಾರ್ಮೇಷನ್ ನಿಮಗೆ ಉಪಯುಕ್ತವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಅನ್ನಭಾಗ್ಯ ಯೋಜನೆಯ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣವನ್ನು ಈಗಾಗಲೇ ಸರ್ಕಾರದವರು ಬಿಡುಗಡೆ ಮಾಡಿದ್ದಾರೆ. ಹಾಗೆ ತುಂಬ ಫಲಾನುಭವಿಗಳ ಖಾತೆಗೆ ಈಗಾಗಲೇ ತಲುಪಿದೆ. ಇಲ್ಲಿ ಪೇಮೆಂಟ್ ಇನ್ ಪ್ರೋಗ್ರೆಸ್ ಅಂತ ತೋರಿಸ್ತಾ ಇದ್ದರೂ ಸಹ ಈಗಾಗಲೇ ಅಮೌಂಟು ಕೆಲವರಿಗೆ ಅಕೌಂಟ್ಗೆ ಬಂದಿರುತ್ತೆ. ಹಾಗಾಗಿ ನೀವು ಒಂದು ಸಲ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸನ್ನು ಚೆಕ್ ಮಾಡಿಸಿ ಅಥವಾ ಸ್ಟೇಟ್ಮೆಂಟನ್ನು ಚೆಕ್ ಮಾಡಿಸಿದ್ರೆ ನಿಮಗೂ ಅಮೌಂಟ್ ಬಂದಿದೆ ಅಥವಾ ಇಲ್ಲ ಅಂತ ನೀವು ತಿಳ್ಕೊಬೋದು. ನೆಕ್ಸ್ಟು ಸರ್ಕಾರ ಜಾರಿಗೊಳಿಸಿರುವ ಹೊಸ ರೂಲ್ಸ್ ಏನು, ಯಾರಿಗೆಲ್ಲ ಜನವರಿ ತಿಂಗಳಿನ ಅಕ್ಕಿ ಹಣ ಬರುತ್ತೆ, ಯಾರಿಗೆ ಅಕ್ಕಿ ಹಣ ಬರೋದಿಲ್ಲ ಅಂತ ನಾವು ನೋಡೋದಾದರೆ, ನೀವೇನಾದರೂ ಪ್ರತಿ ತಿಂಗಳು ರೇಷನನ್ನು ತೊಗೊತಾ ಇದ್ದರೆ ಅಂಥವರಿಗೆ ಇಲ್ಲಿ ಯಾವುದೇ ತೊಂದರೆ ಇಲ್ಲದೆ ಈಗ ನವಂಬರು ಡಿಸೆಂಬರಲ್ಲಿ ಪ್ರತಿ ತಿಂಗಳು ನಿಮಗೆ ಯಾವ ರೀತಿ ಅಕ್ಕಿ ಹಣ ಬಂತೋ ಈ ಜನವರಿ ತಿಂಗಳಲ್ಲೂ ಸಹ ಅದೇ ರೀತಿ ನಿಮ್ಮ ಖಾತೆಗೆ ಅಕ್ಕಿ ಹಣ ತಲುಪುತ್ತೆ. ಇಲ್ಲಿ ಅಂಥವರಿಗೆ ಯಾವುದೇ ಒಂದು ಸಮಸ್ಯೆನೂ ಆಗೋದಿಲ್ಲ. ಆದರೆ ಇಲ್ಲಿ ಸಮಸ್ಯೆ ಯಾರಿಗೆ ಆಗುತ್ತೆ, ಯಾರಿಗೆ ಹಣ ಬರೋದಿಲ್ಲ ಅಂತ ನಾವು ನೋಡೋದಾದರೆ, ಪ್ರತಿ ತಿಂಗಳು ರೇಷನನ್ನು ತಗೊಳ್ದೇನೆ ಎರಡು ತಿಂಗಳಿಗೆ ಒಂದ್ಸಲ ಅಥವಾ ಮೂರು ತಿಂಗಳಿಗೆ ಒಂದ್ಸಲ ಅಥವಾ ಇನ್ನೂ ಕೆಲವರು ಆರು ತಿಂಗಳಿಗೆ ಒಂದ್ಸಲ ಒ ಟಿ ಪಿಯನ್ನು ಕೊಟ್ಟು ಒಂದೇ ಸಲ ಆರು ತಿಂಗಳು ರೇಷನನ್ನು ತಗೊಬರ್ತಾ ಇರ್ತೀರ. ಅಂಥವರಿಗೆಲ್ಲ ಈಗ ಅಕ್ಕಿ ಹಣ ಜನವರಿ ತಿಂಗಳಿಂದ ಬರಲ್ಲ ಅಂತ ಇಲ್ಲಿ ಸರ್ಕಾರದವರು ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಒಂದು ವರ್ಷದಲ್ಲಿ ಎರಡು ಸಲ ಅಥವಾ ಒಂದು ಸಲ ನೀವೇನಾದರೂ ಈ ರೀತಿ ತಿಂಗಳು ಬಿಟ್ಟು ತಿಂಗಳು ರೇಷನನ್ನು ತಗೊಂಡ್ರೆ ಅಂಥವರಿಗೆ ಹಣ ಬರುತ್ತೆ. ಆದರೆ ನೀವು ಪ್ರತಿ ತಿಂಗಳೂ ಸಹ ರೇಷನನ್ನು ಪಡೀದೆ ಈಗ ಎರಡು ತಿಂಗಳಿಗೆ ಒಂದು ಸಲ, ಯಾ ಪ್ರತಿ ತಿಂಗಳೂ ಅಷ್ಟೇ ನೀವು ಎರಡು ತಿಂಗಳಿಗೆ ಒಂದು ಸಲ ರೇಷನನ್ನು ಪಡೆಯೋರು ಇರ್ತಾರೆ. ಹಾಗೆ ಇನ್ನು ಕೆಲವರು ಮೂರು ತಿಂಗಳಿಗೆ ಒಂದು ಸಲ ಯಾವಾಗಲೂ ಇದೇ ರೀತಿ ರೇಷನನ್ನು ತೊಗೊತಾ ಇರ್ತಾರೆ. ಇಲ್ಲಿ ನೀವು ಒ ಟಿ ಪಿಯನ್ನು ಕೊಟ್ಟು ರೇಷನನ್ನು ತಗೊಬರ್ಬೇಕಾಗಿರುತ್ತೆ. ಆದ್ದರಿಂದ ಇಲ್ಲಿ ಈ ಒ ಟಿ ಪಿ ಕೊಡಬೇಕಾದ್ರೆ ಇಲ್ಲಿ ಸರ್ವೆಯನ್ನು ತೊಗೊತಾ ಇದ್ದಾರೆ. ಈಗ ಈ ರೀತಿ ಸರ್ವೆಯನ್ನು ತೊಗೊಂಡ್ಬಿಟ್ಟು ಇಲ್ಲಿ ಸರ್ಕಾರದವರು ಈಗ ಯಾರೆಲ್ಲ ಪ್ರತಿ ತಿಂಗಳು ರೇಷನನ್ನು ಪಡ್ಕೊತಾ ಇದ್ದಾರೆ ಅಂಥವರಿಗೆ ಮಾತ್ರ ಇನ್ನು ಮುಂದೆ ನಾವು ಅಕ್ಕಿ ಹಣವನ್ನು ಕೊಡ್ತೀವಿ ಅಂತ ಇಲ್ಲಿ ಹೊಸ ಹೊಸ ರೂಲ್ಸನ್ನು ಮಾಡಿದ್ದಾರೆ. ಈ ಹಿಂದೆನೂ ಸಹ ಇದೇ ರೀತಿ ಒಂದು ರೂಲ್ಸನ್ನು ಮಾಡಿದರು ಅನ್ನಭಾಗ್ಯ ಯೋಜನೆ ಜಾರಿಗೊಳಿಸಿದಾಗ. ಆ ರೂಲ್ಸ್ ಏನು ಅಂದರೆ, ಈಗ ನೀವು ಮೂರು ತಿಂಗಳಿಂದ ಯಾರೆಲ್ಲ ರೇಷನನ್ನು ಪಡ್ಕೊಂಡಿಲ್ಲ ಅಂಥವರಿಗೆ ಇಲ್ಲಿ ಅಕ್ಕಿ ಹಣ ಬಂದು ಬರಲ್ಲ ಅಂತ ತಿಳಿಸಿದ್ರು. ಅದೇ ರೀತಿಯೂ ಮಾಡಿದರು. ಮೂರು ತಿಂಗಳ ನಂತರ ರೇಷನನ್ನು ಪಡ್ಕೊಂಡ್ಮೇಲೆ ನಿಮಗೆ ನಾವು ಅಕ್ಕಿ ಹಣವನ್ನು ಖಾತೆಗೆ ಹಾಕ್ತೀವಿ ಅಂತ ತಿಳಿಸಿದರು. ಈಗ ಮತ್ತೆ ಇದರಲ್ಲಿ ಚೇಂಜಸ್ ಮಾಡಿ ಈ ರೀತಿ ಪ್ರತಿ ತಿಂಗಳು ರೇಷನ್ ಪಡೆಯೋರಿಗೆ ಮಾತ್ರ ಈ ಒಂದು ಅಕ್ಕಿ ಹಣ ಬರುತ್ತೆ ಇನ್ಮೇಲೆ ಅಂತ ತಿಳಿಸಿದ್ದಾರೆ. ನೆಕ್ಸ್ಟು ಇಲ್ಲಿ ಪ್ರತಿಯೊಬ್ಬರು ಸಹ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು ಅಂತ ಹೇಳಿದರು. ಆದರೆ ಇಲ್ಲಿ ಒಂದು ಕುಟುಂಬದಲ್ಲಿ ನಾಲ್ಕು ಜನ ಐದು ಜನ ಇರ್ತಾರೆ. ಅದರಲ್ಲಿ ಒಂದು ಇಬ್ಬರು ಅಥವಾ ಮೂವರು ಮಾತ್ರ ಇ ಕೆ ವೈ ಸಿಯನ್ನು ಮಾಡಿಸಿರ್ತಾರೆ ಅಥವಾ ration card update ನ್ನು ಮಾಡಿಸಿರ್ತಾರೆ.
ಇಲ್ಲಿ ಎಷ್ಟು ಜನ ಇ ಕೆ ವೈ ಸಿ ಮಾಡಿಸಿರ್ತಾರೋ ಅಷ್ಟು ಜನಕ್ಕೆ ಮಾತ್ರ ಅಕ್ಕಿ ಹಣ ಬರುತ್ತೆ. ಯಾರೆಲ್ಲ ಈ ಒಂದು ration card update ಮಾಡಿಸಿಲ್ವೋ, ಇ ಕೆ ವೈ ಸಿ ಮಾಡಿಸಿಲ್ವೋ ಅಂಥವರಿಗೂ ಸಹ ಈ ಜನವರಿ ತಿಂಗಳಿಂದ ಹಣ ಬರಲ್ಲ ಅಂತ ತಿಳಿಸಿದ್ದಾರೆ. ಈ ಹಿಂದೆನೂ ಸಹ ಇ ಕೆ ವೈ ಸಿ ಪ್ರತಿಯೊಬ್ಬರು ಮಾಡಿಸ್ಲೇಬೇಕು ಅಂತ ಅಪ್ಡೇಟನ್ನು ಕೊಟ್ಟಿದ್ದರು. ಈಗ ಯಾರೆಲ್ಲ ಇ ಕೆ ವೈ ಸಿ ಮಾಡಿಸಿದ್ದಾರೆ ಅವರಿಗೆ ಮಾತ್ರ ಈ ಜನವರಿ ತಿಂಗಳಿನ ಅಕ್ಕಿ ಹಣ ಬರುತ್ತೆ. ಪ್ರತಿ ತಿಂಗಳೂ ಸಹ ಇನ್ನು ಮುಂದೆ ಇದೇ ರೀತಿ ನಾವು ಅಕ್ಕಿ ಹಣವನ್ನು ಹಾಕ್ತೀವಿ ಅಂತ ಇಲ್ಲಿ ಹೊಸದಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಜನವರಿ ತಿಂಗಳಿನ ಅಕ್ಕಿ ಹಣನೂ ಸಹ ಈ ಜನವರಿ ತಿಂಗಳಿನ ಥರ್ಡ್ ವೀಕು ಅಥವಾ ಫೋರ್ತ್ ವೀಕಲ್ಲೇ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ ಅಂತ ಇಲ್ಲಿ ಸರ್ಕಾರದಿಂದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಯಲ್ಲೇ ಈಗ ಐದನೇ ಕಂತಿನ ಗೃಹಲಕ್ಷ್ಮಿ ಹಣನೂ ಸಹ ಈ ಒಂದು ಜನವರಿ ತಿಂಗಳಿನ ಇಪ್ಪತ್ತನೇ ತಾರೀಕಿನ ನಂತರನೇ ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರದಿಂದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನಾಲ್ಕನೇ ಕಂತಿನ ಗೃಹಲಕ್ಷ್ಮಿ ಹಣ ಈಗಾಗಲೇ ಬಿಡುಗಡೆ ಆಗಿದೆ. ಇದರಲ್ಲಿ ಈಗಾಗಲೇ ಐವತ್ತು ಪರ್ಸೆಂಟ್ ಜನರಿಗೆ ಈ ಒಂದು ನಾಲ್ಕನೇ ಕಂತಿನ ಹಣವನ್ನು ಹಾಕಿದ್ದಾರೆ. ತುಂಬ ಫಾಸ್ಟಾಗಿ, ತುಂಬ ಸ್ಪೀಡಾಗಿ ಈ ಒಂದು ನಾಲ್ಕನೇ ಕಂತಿನ ಹಣ ಫಲಾನುಭವಿಗಳ ಖಾತೆಗೆ ಜಮಾ ಆಗ್ತಾ ಇದೆ. ಈ ಜನವರಿ ತಿಂಗಳಿನ ಹದಿನೈದನೇ ತಾರೀಕಿನ ಒಳಗಡೆನೆ ನಾವು ಎಲ್ಲ ಫಲಾನುಭವಿಗಳ ಖಾತೆಗೂ ಈ ನಾಲ್ಕನೇ ಕಂತಿನ ಹಣವನ್ನು ತಲುಪಿಸ್ತೀವಿ ಅಂತ ಸರ್ಕಾರದಿಂದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ.